ನಮಸ್ಕಾರ. ಇವತ್ತು ಸಂವಾದ ಪಾಡ್ಕಾಸ್ಟ್ನಲ್ಲಿ ನಮ್ಮ ಜೊತೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೆ, ನಾನು ಸುಮಾರು ಒಂದು ಗಂಟೆಯಿಂದ ಇಲ್ಲೇ ಇದ್ದೆ. ನಾನು ಗಮನಿಸ್ತಾ ಇದ್ದೆ ನಿಮ್ಮ ಜೊತೆ ಬರೋರು, ನಿಮ್ಮ ಜೊತೆ ಮಾತಾಡೋರು ಎಲ್ಲ. ನೀವು ಯಾರನ್ನೂ ಕೂಡ ಅವರು ಮಾತಾಡ್ತಿರೋದು ಮುಗಿದ ಮೇಲೂ ನೀವು ಹೋಗಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಈ ಒಳ್ಳೆತನ, ಈ ಒಂದು ಮೃದು ಸ್ವಭಾವ ಅಥವಾ ಅವರಿಗೆ ನೋವು ಮಾಡಬಾರ್ದು ಅನ್ನುವ ಒಂದು ಮುಜುಗರ, ಇದು ಒಬ್ಬ ರಾಜಕಾರಣಿಯಾಗಿ ನಿಮಗೆ ಅದು ಕಷ್ಟ ಆಗ್ತಾ ಇದೆಯಾ ಅಂತ ನಂಗೆ ಅನಿಸ್ತಾ ಇದೆ.
ಅಂದರೆ ನಾನು ಅಂದ್ಕೊಳ್ಳೋದು ಮೃದು ಸ್ವಭಾವ ಇದ್ದ ತಕ್ಷಣ ಅದು ದೌರ್ಬಲ್ಯ ಅಂತ ಅಲ್ಲ. ಅದು ಮೃದು ಸ್ವಭಾವ ನನ್ನ ಅರ್ಥದಲ್ಲಿ ಅದು ಒಂದು ಸಂಸ್ಕಾರ. ನಾನು ಮೃದು ಸ್ವಭಾವ ಆಗಿದ್ದರೂ ಕೂಡ ನಾನು ಈ ನಿರ್ಧಾರಗಳನ್ನು, ತೀರ್ಮಾನವನ್ನು ತೀರ್ಮಾನಗಳನ್ನು ತೆಗೆದುಕೊಳ್ಳತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾಂಪ್ರಮೈಸಿಂಗ್ ನೇಚರ್ ಇಲ್ಲ.
ಅಲ್ಲಿ ಕಠಿಣವಾಗಿ.
ಈಗ ನೋಡಿ, ಜಯದೇವ ಆಸ್ಪತ್ರೆಯಲ್ಲೇ ನಾನು ಹಲವಾರು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೇನೆ. ಅದು ಎಷ್ಟೋ ಸರಿ ನಾನು ಬೆಳಿಗ್ಗೆ ಆ ನಿರ್ಧಾರ ತೆಗೆದುಕೊಂಡ್ರೆ ಮಧ್ಯಾಹ್ನ ಅದು ಇಂಪ್ಲಿಮೆಂಟ್ ಆಗಬೇಕು, ಅಥವಾ ಸಂಜೆ ಆಗಬೇಕು, ಅಥವಾ ನಾಳೆ ಆಗಬೇಕು, ಆ ರೀತಿ ಮಾಡಿದ್ದೇನೆ. ಇವಾಗ ನೀವು ಸುಮ್ಮನೆ ಮೇಲ್ನೋಟಕ್ಕೆ ನಾವು ಗಟ್ಟಿಯಾಗಿ ಮಾತಾಡಿ ಅಥವಾ ರಫ್ ಆಗಿ ರೂಡಾಗಿ ಮಾತಾಡಿ ತೀರ್ಮಾನನೇ ತಗೊಳ್ಳದಿದ್ದರೆ ಏನು ಪ್ರಯೋಜನ? ಸೊ ಈಗ ಯಾವುದೋ ಒಂದು ರೋಗಿಗೆ ಸಹಾಯ ಮಾಡಬೇಕು, ಈಗ ಅದು ಪ್ರೊಸೀಜರ್ ಕಾಸ್ಟು ಎರಡೂವರೆ ಲಕ್ಷ, ಅವನಿಗೆ ತುರ್ತಾಗಿ ಚಿಕಿತ್ಸೆ ಬೇಕು, ಯಾವ ಸ್ಕೀಮಲ್ಲೂ ಬರಲ್ಲ, ಅವನ ಹತ್ರ ಬಿ ಪಿ ಎಲ್ ಕಾರ್ಡ್ ಇಲ್ಲ. ನಾನೇನು ಮಾಡ್ತೀನಿ ಅಂಥ ಸಂದರ್ಭದಲ್ಲಿ ಒಟ್ಟಿನಲ್ಲಿ ಅದಾಗಬೇಕು. ಇಲ್ಲ ಇನ್ನು ಕೆಲವರೆಲ್ಲ ಆಯಿತು ಎರಡು ದಿವಸ ಆದಮೇಲೆ ಮಾಡೋಣ, ಮೂರು ದಿವಸ, ಅವ್ನು ಮೂರು ಅದು ತುರ್ತಾಗಿ ಚಿಕಿತ್ಸೆ ಬೇಕಾದಾಗ ಅವನು ಎರಡು ದಿವಸ ಆದಮೇಲೆ ಅವ್ನ ಪ್ರಾಣನೇ ಹೋದರೆ ಅಂಥ ಸಂದರ್ಭದಲ್ಲಿ ನಾನು ಫರ್ಮಾಗಿ ಆಯಿತು ಇದನ್ನು go ahead with the procedure ಅಂತ ಬರಿತೀನಿ ನಾನು.
ಹ್ಮ್
ಅಂಥ ಟೈಮಲ್ಲಿ ಏನು ಇನ್ನು ಬೇರೆ ಬೇರೆ ಅಲ್ಲಿ ನಮಗೆ ಬೇರೆ ಬೇರೆ ಡೋನರ್ಸ್ ಇರುತ್ತಲ್ಲ, ಅವ್ರದ್ದೊಂದು ನಾಲ್ಕೈದು ಹೆಸರು ಬರೆಯೋದು. ಈ ಡೋನರ್ ಈ ಡೋನರಿಂದ ಐವತ್ತು ಸಾವಿರ ತಗೊಳ್ಳಿ, ಈ ಡೋನರಿಂದ ಮೂವತ್ತು ಸಾವಿರ ತಗೊಳ್ಳಿ. ಸಂದೇಶ ಮತ್ತು ಉಪದೇಶಕ್ಕಿಂತ ಒಂದು ಸಮಯ ಸಮಯೋಚಿತ ನಿರ್ಧಾರಗಳು ಬಹಳ ಮುಖ್ಯ.
ಈಗ ನೀವು ಹೇಳಿದ್ರಿ ನಾನು ಅಪ್ರೋಚಲ್ಲಿ ಮೃದು, ಅದೇ ನಿರ್ಧಾರಗಳಲ್ಲಿ ಕಠಿಣ ಅಂತ. ಈಗ ನಿಮ್ಮ ಎದುರಾಳಿ ಅಂತ ನಾನು ಹೇಳಲ್ಲ, ನಿಮ್ಮಲ್ಲದೆ ಇನ್ನೂ ಹದಿನಾಲ್ಕು ಜನ ಅಭ್ಯರ್ಥಿಗಳಲ್ಲಿ ಇರುವ one of the strongest contestant ನಿಮಗಿರೋದು D K Suresh ಅವರು. ಜನರ ಅಭಿಪ್ರಾಯ ನನಗೆ ಅವ್ರಿಗೆ ಗೊತ್ತು, ಅವ್ರ ಬಗ್ಗೆ ನನಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ಜನರ ಅಭಿಪ್ರಾಯ ಅವರು ಪ್ರತಿ ಗ್ರಾಮಗಳಲ್ಲೂ ಹೋಗಿ ಭಾಳ ಡ್ಯಾಶಿಂಗ್ ಆಗಿ ಜಗಳ ಮಾಡಿ ಬೈದು ದೊಡ್ಡ ದೊಡ್ಡೊಂದು ಅದನ್ನು ಅಂದರೆ ಜನರ ಭಾಷೆಯಲ್ಲಿ ಹೇಳೋದಾದ್ರೆ ಒಂದು ರೌಡಿ ಇಮೇಜ್ ಇಟ್ಕೊಂಡು ಚುನಾವಣೆ ನಡೆಸ್ತಾರೆ ಅಂತ ಜನ ಹೇಳ್ತಾ ಇರೋದು, ನಾನಲ್ಲ. ಈಗ ಅದನ್ನು ಈಗ ಅಂದರೆ ಆ ರೀತಿಯ ಒಂದು ಸ್ವಭಾವವನ್ನು ಎದುರಿಸೋಕ್ಕೆ ನೀವು ಅಂದರೆ ನೀವು ಇಷ್ಟು ವರ್ಷ ಒಂದು ತುಂಬ ಏನು ಸರಳವಾಗಿ ಒಂದು ಜನರಿಗೆ ನೋವಾಗದೇ ಇರೋ ರೀತಿ ಇದ್ದವರು, ಆದರೆ ನಿಮ್ಮ ಎದುರಾಳಿ ಅದಕ್ಕೆ ಸಂಪೂರ್ಣ ವಿರುದ್ಧವಾಗಿದ್ದಾರೆ. ಅವರು ನೀವು ಹೇಗೆ ಎದುರಿಸ್ತೀರ?
ಅಂದರೆ ಜನ ಕೂಡ ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಅಂದರೆ ಜನರಲ್ಲಿ ಭಾವನೆ ಬಂದಿದೆ, ಈಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಗೆಲ್ಲುವ ಅವಕಾಶ ಇದೆ ಅಂತ.
ಹ್ಮ್
ಸೊ ಆವಾಗೇನಾಗ್ತಾರೆ, ಜನ ಕೂಡ ತೀರ್ಮಾನ ಮಾಡ್ತಾರೆ. ಅವರಿಗೆ ಗೆಲುವು ಆಗಲಿಕ್ಕೆ ಚಾನ್ಸಸ್ ಇಲ್ಲ ಅಂದಾಗ ಅವರು ಸ್ವಲ್ಪ ಇದು ಹೆಲ್ಪ್ಲೆಸ್ನೆಸ್, ಅಸಹಾಯಕತೆ ಇರ್ತದೆ. ಸರಳತೆಗೆ ಅದು ಅದರಾದ ಅದರದ್ದೇ ಆದ ಮಹತ್ವ ಇರುತ್ತೆ.
ಆ್ಯಕ್ಚುಲಿ ಸರಳತೆಯೇ ಶಕ್ತಿ.
ಸರಳತೆಗೆ ಸರಳತೆಗೆ ಜಾಸ್ತಿ ಶಕ್ತಿ ಇರುತ್ತೆ.
ನಿಜವಾಗ್ಲೂ ನೋಡಿದ್ರೆ ಸರಳತೆ.
ಅಲ್ಲ, ಎಲ್ಲ ಸಂದರ್ಭದಲ್ಲೂ ಇದು ಏನು ಜಾಸ್ತಿ ಗಟ್ಟಿಯಾಗಿ ಮಾತಾಡೋದು ಅಥವಾ ಬೇರೆಯವ್ರಿಗೆ ತೊಂದರೆ ಕೊಡುವಂಥದ್ದು, ಬೇರೆಯವರ ಮನಸ್ಸನ್ನು ನೋಯಿಸುವಂಥದ್ದು ಅದೇ ಕೆಲಸ ಮಾಡೋದಿಲ್ಲ. ಅದು ಒಂಥರ ಹೇಳೋದಾದರೆ ಈ ಪೇನ್ ಕಿಲ್ಲರ್ ಇದ್ದಾಗೆ. ಪೇನ್ ಕಿಲ್ಲರಿಂದ ತಾತ್ಕಾಲಿಕವಾಗಿ ಏನು ಒಂದು ಸ್ವಲ್ಪ ರಿಲೀಫ್ ಸಿಗ್ಬೋದು, ಬಟ್ ದುಷ್ಪರಿಣಾಮ ಜಾಸ್ತಿ ಇರುತ್ತೆ.
ಈಗ ನಿಮ್ಮ ವಿರುದ್ಧ ಕ್ಯಾಂಪೇನ್ ಮಾಡಬೇಕಾದ್ರೆ ಏನು ಹೇಳ್ತಾ ಇದ್ದಾರೆ ಅಂದರೆ, D K Suresh member of the parliament ಇರಬಹುದು, ಆದರೆ ಮೆಂಬರ್ ಆಫ್ the panchayat ಥರ ಕೆಲಸ ಮಾಡ್ತಾರೆ. ಡಾಕ್ಟ್ರು ಬಂದರೆ ಅವರು ಪಂಚಾಯತ್ ಕೈಗೆ ಸಿಗ್ತಾರಾ ಅಂತ ಈ ಒಂದು ನರೇಟಿವ್ ಸೃಷ್ಟಿಯಾಗಿದೆ.
ಅಲ್ಲ, ನಾನೇನು ಹೇಳೋದು ಅಂದರೆ, ಮತ್ತು ಪಂಚಾಯತ್ ಸದಸ್ಯರು ಯಾಕಿರಬೇಕು? ನಾವು ಈಗ ಲೋಕಸಭಾ ಸದಸ್ಯನ ಜವಾಬ್ದಾರಿಗಳು ಏನು, ಅವರೇನು ಕೆಲಸ ಮಾಡಬೇಕು ಅದನ್ನು ಮಾಡಬೇಕು.
ಕರೆಕ್ಟ್
ಅಂದರೆ ಈಗ ನಾವು ಜಿಲ್ಲಾ ಮಟ್ಟದಲ್ಲಿ ರಿವ್ಯೂ ಮೀಟಿಂಗ್ ಅಂತ ಆಗುತ್ತೆ. ಜಿಲ್ಲಾ ಮಟ್ಟದಲ್ಲಿ ರಿವ್ಯೂ ಮೀಟಿಂಗ್ ಆದಾಗ ಆವಾಗೆಲ್ಲ ಗ್ರಾಮಗಳಲ್ಲಿ ಏನೇನು ಸಮಸ್ಯೆ ಆಗುತ್ತೆ, ಪಂಚಾಯತ್ ಮಟ್ಟದಲ್ಲಿ ಏನೇನಾಗುತ್ತೆ ಅದು ಗೊತ್ತಾಗುತ್ತಲ್ಲ.
ಕರೆಕ್ಟ್
ಇವತ್ತು ಇಲ್ಲ ಅವರು ಪಂಚಾಯತ್ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಹಂಗಾದರೆ ಪಂಚಾಯತಿ ಸದಸ್ಯರುಗಳಿಗೂ ಕೆಲಸ ಮಾಡ್ತಾ ಇಲ್ಲ ಅಂತಾರೆ. ಅಂದರೆ ಸಿ ವ್ಯವಸ್ಥೆನ ನಾವು ಒಂದು ಸಿಸ್ಟಮ್ನ ಎವಾಲ್ವ್ ಮಾಡಬೇಕಾಗುತ್ತೆ.
ಕರೆಕ್ಟ್ ಕರೆಕ್ಟ್
ಪಂಚಾಯತಿ ಸದಸ್ಯರು ಯಾರಿದ್ದಾರೆ ಅಥವಾ ತಾಲೂಕ್ ಪಂಚಾಯತಿ ಸದಸ್ಯರು ಅಥವಾ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ಅವರ ಕೆಲಸನ ನಾವು ಸೂಪರ್ ಸೀಡ್ ಮಾಡಬಾರ್ದು. ಅದು
ಬಹುಶಃ ಆ ಥರ ಸೂಪರ್ ಸೀಡ್ ಮಾಡಿದ್ರಿಂದನೇ ವ್ಯವಸ್ಥೆನೂ ಹಾಳಾಗಿರ್ಬೋದು, ಎಲ್ಲದರಲ್ಲೂ ಮೂಗ್ ತೂರ್ಸೋದು.
ಈಗ ನಮ್ಮ ಮನೆ ಪಕ್ಕದಲ್ಲಿ ಯಾವುದೋ ಒಂದು ಸಣ್ಣ ಸೈಟ್ ಇರುತ್ತೆ, ಸೊ ಅದನ್ನು ನಾವು ಅಕ್ವೈರ್ ಮಾಡ್ಕೊಳ್ಳೋಕೆ ಹೋದರೆ ಅದು ಟ್ರೆಸ್ ಪಾಸಿಂಗ್ ಆಗುತ್ತಲ್ವ. ಸೊ ಆಗೋ ಅದಕ್ಕೋಸ್ಕರ ನಾವು ಟ್ರೆಸ್ ಪಾಸಿಂಗ್ ಮಾಡಬಾರ್ದು. ಇನ್ನೂ ಬೇಕಾದರೆ ಅಲ್ಲೇನಾದರೂ ನ್ಯೂನ್ಯತೆ ಇದ್ದರೆ ಸರಿಪಡಿಸ್ಬೇಕೇ ಹೊರತು ಎಲ್ಲನೂ ನಾನೇ ಮಾಡ್ತೀನಿ ಸೆಂಟ್ರಲೈಸ್ ಆಗಬಾರ್ದು. ಈಗ ಯಾವುದೇ ಒಂದು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಇದು ವಿಕೆ ಈಗ ಈ ಪಂಚಾಯತ್ ರಾಜ್ ಸಿಸ್ಟಮ್ನ ಮಾಡಿರೋ ಉದ್ದೇಶನೇ ವಿಕೇಂದ್ರೀಕರಣ ಆಗಬೇಕು ಅಂತ.
ಕರೆಕ್ಟ್.
ಈಗ ಅದನ್ನು ನಾವು ಕೇಂದ್ರೀಕರಣ ಮಾಡಿದರೆ the very purpose of very spirit and very purpose of ಇದು ಪಂಚಾಯತ್ ರಾಜ್ is defeated.
ಆಮೇಲೆ ಏನು, ನಾನು ಎಲ್ಲ ಪಂಚಾಯತಿಗೂ ಸಿಗ್ತೀನಿ ಅಂತ ಹೇಳೋ ಮೂಲಕ ಈ ಶಾಸಕಾಂಗ ಸ್ಟ್ರಕ್ಚರ್ಗೆ ಒಂದು ಅದನ್ನು ಡೈಲ್ಯೂಟ್ ಮಾಡ್ದಂಗೆ ಆಗ್ಬಿಡುತ್ತೆ.
ಎಲ್ಲ ನನ್ನ ನನ್ನ ಗೈಡೆನ್ಸಲ್ಲೇ ಆಗಬೇಕು, ಎಲ್ಲ ನನ್ನ ಪರ್ಮಿಷನಲ್ಲೇ ಆಗಬೇಕು.
ಗೈಡೆನ್ಸ್ ಅನ್ನೋಕ್ಕಿಂತ ಪರ್ಮಿಷನ್ ಎಲ್ಲ ಆಗ್ಬೇಕಂತ
ಎಲ್ಲ ಪರ್ಮಿಷನ್ನು ಅಂದರೆ ನನ್ನ ಗಮನಕ್ಕೆ ಬರದೆ ಏನೂ ಆಗಬಾರ್ದು, ಅದು ಕೇಂದ್ರೀಕರಣ ಆಗುತ್ತೆ.
ಗರ್ ಏನು ಆಗಬಾರ್ದು. ಹೌದು,
ಆವಾಗ ಏನಾಗುತ್ತೆ, ಸಿಸ್ಟಮ್ ಕೊಲ್ಯಾಪ್ಸ್ ಆಗುತ್ತೆ. ಆಗಬೇಕಾದ ಕೆಲಸ ಸರಿಯಾದ ಸಮಯದಲ್ಲಿ ಯಾವುದೇ ಅಡಚಣೆ ಇಲ್ದೇ ಆದರೆ ಆಗ ಅಲ್ಲಿ ಗವರ್ನೆನ್ಸ್ ಇದೆ, ಸಿಸ್ಟಮ್ is in place ಅಂತ ಅದಾಗಬೇಕು. ಇಲ್ಲ ಈಗ ನನ್ನ ಕೇಳಿನೇ ಪಾಣಿ, ನಾನು ಹೇಳಿದ ಮೇಲೆ ಪಾಣಿ ಕೊಡೋದು, ಅಥವಾ ನಾನು ಹೇಳಿದ ಮೇಲೆ ಅದು ರಿಜಿಸ್ಟ್ರೇಷನ್ ಆಗೋದು, ಅಥವಾ ನಾನು ಹೇಳಿದ ಮೇಲೆ ಅವ್ರಿಗೆ ಒಂದು ಕೇಸ್ ಫೈಲ್ ಆಗೋಂಥದ್ದು, ಆ ಥರ ಇರಬಾರ್ದು. ಸೊ ಅದರಿಂದ ಕೇಂದ್ರೀಕೃತವಾಗಬಾರ್ದು ಯಾವುದಾದ್ರು ನಿರ್ಧಾರಗಳು. ಈಗ ನಾನು ಅದೇ ಹೇಳಿದ್ದೀನಿ, ಎಷ್ಟೋ ಸರಿ ನಾನು ನಿರ್ದೇಶಕನಾಗಿದ್ದಾಗ ನಾನು ಔಟ್ ಆಫ್ ಸ್ಟೇಷನ್ ಇದ್ದರೆ ನನಗೋಸ್ಕರ ಕಾಯಬೇಡಿ, ಏನಾದರೂ ತುಂಬ ಕಡು ಬಡವರಾಗಿದ್ದರೆ ರಿಯಾಯಿತಿಗೆ ಅರ್ಹತೆ ಇದ್ದರೆ ಕೊಟ್ಬಿಡಿ, ಆಮೇಲೆ ನಾನು ಅದನ್ನ ಕ್ಲಿಯರ್ ಮಾಡ್ತೀನಿ ಅಂತ. ಸೊ ಎಷ್ಟೋ ಸರಿ ಈಗ ರೋಗಿಗಳು ಅಷ್ಟೇ, ನೀವೇ ಪ್ರೊಸೀಜರ್ ಮಾಡಬೇಕು, ನೀವೇ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ನಾನು ನಮ್ಮ ಅಸೋಸಿಯೇಟ್ ಹತ್ರ, ಇನ್ನೊಬ್ಬರು ಕಾರ್ಡಿಯಾಲಜಿಸ್ಟ್ ಹತ್ರ ಮಾಡಿಸಿ ನಾನು ಅವ್ರಿಗೇನು ಹೇಳಿದ್ದೀನಿ, ಅವರು ನನ್ನಷ್ಟೇ ಸಮರ್ಥರು, ಅವರು ಮಾಡ್ತಾರೆ, ಆಮೇಲೆ ಅವ್ರು ಮಾಡುವಾಗ ಏನೇನಾಗ್ತಾಯಿದೆ ಅಂತ ನನಗೆ ಅಪ್ಡೇಟ್ ಮಾಡ್ತಾರೆ ಅಂತ ಹೇಳಿದ್ದೀನಿ. ಸೊ ಆ ರೀತಿ ಬೆಳೆಸ್ಬೇಕು, ನಾವು ವ್ಯವಸ್ಥೆನ ಬೆಳೆಸಬೇಕು.
ಕರೆಕ್ಟ್
ಎಲ್ಲನೂ ನಾನೇ ಮಾಡಬೇಕು, ನನ್ನ ಗಮನಕ್ಕೆ ಬರ್ದೇ ಏನೂ ಮಾಡಬಾರ್ದು ಅನ್ನೋದು ವ್ಯವಸ್ಥೆ ಹಾಳಾಗುತ್ತೆ.
ಸರ್, ಈಗ ನಿಮ್ಮ ಗಮನಕ್ಕೆ ಬಂದಿರ್ಬೋದು, ಈಗ ನೆಕ್ಸ್ಟು ಡಿ ಕೆ ಶಿವಕುಮಾರ್ ಅವರು ಸಿ ಎಮ್ ಆಗಬೇಕು. ಅವ್ರು ಸಿ ಎಮ್ ಆಗಬೇಕಂದ್ರೆ ಅವ್ರ ತಮ್ಮ ಸೋಲ್ಬಾರ್ದು, ಸೋತ್ರೆ ಮತ್ತೆ ಅವ್ರದ್ದು ವರ್ಚಸ್ಸು ಡೌನ್ ಆಗಿ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ತಮ್ಮನ್ನು ಶತಾಯಗತಾಯ ಗೆಲ್ಲಿಸಲೇಬೇಕು ಅಂತ ಅವರು ನಿಂತಿದ್ದಾರೆ. ಅದು ನೀವು ಇವಾಗ ಓಡಾಡ್ತಿದ್ರೆ ನಿಮ್ಮ ಗಮನಕ್ಕೂ ಬಂದಿರ್ಬೋದು. ಈ ಅವರ ಏನು ಅಂದರೆ ಈಗ ನನ್ನ ತಮ್ಮ ಗೆದ್ದರೆ ಮುಂದೆ ನಾನು ಸಿ ಎಮ್ ಆಗ್ತೀನಿ ಅಂತ ಜನರಲ್ಲಿ ಏನೋ ಒಂದು ವಿಶ್ವಾಸ ಹುಟ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ಗಮನಿಸಿದ್ದೀರಾ ನೀವು?
ಅದು ಅವ್ರವ್ರಿಗೆ ಬಿಟ್ಟಿದ್ದು. ಈಗ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಅವ್ರವ್ರದ್ದೇ ರೀತಿಯ ತಂತ್ರಗಳಿರುತ್ತೆ, ಅದ್ರ ಬಗ್ಗೆ ನಾನೇನು ಹೇಳಲ್ಲ.
ನಿಮ್ಮ ತಂತ್ರ ಏನು?
ಇಲ್ಲ, ನಮ್ಮ ತಂತ್ರ ಏನು, ಜನರ ಬಳಿಗೆ ಹೋಗೋದು, ನನಗೂ ಒಂದು ಅವಕಾಶ ಕೊಡಿ, ನಾನು ಈಗ ಆಲ್ರೆಡಿ ಒಂದು ಸರ್ಕಾರಿ ದೊಡ್ಡ ಇಡೀ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಹೃದ್ರೋಗ ಕ್ಷೇ ಆಸ್ಪತ್ರೆಯನ್ನು ಮಾಡಿದಂಥ ಒಂದು ಸಾಧನೆ ನನ್ನ ಬೆನ್ನಿಂದ ಇದೆ. ಸೊ ಆಮೇಲೆ ಆಡಳಿತಗಾರನಾಗಿ ಕೆಲಸ ಮಾಡಿದ್ದೀನಿ. ಸೊ ನನಗೂ ಒಂದು ಅವಕಾಶ ಕೊಡಿ, ನನಗೆ ಅವಕಾಶ ಕೊಟ್ಟರೆ ನನ್ನ ಅನಿಸಿಕೆಗಳೇನಿದೆ, ನನ್ನ ಯಾವ ರೀತಿ ನನ್ನ ಯೋಜನೆಗಳಿದೆ, ಅದನ್ನೆಲ್ಲ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟರೆ ತಾನೇ ಅದೆಲ್ಲ ತೋರಿಸೋದು. ಆ ರೀತಿ ಮತವನ್ನು ಕೇಳ್ತೇನೆ. ರಾಜಕೀಯದ ಗಣಿತವನ್ನು ನೋಡೋದಾದರೆ ಎರಡು ಸಾವಿರದ ಹತ್ತೊಂಬತ್ತನೇ ಎಲೆಕ್ಷನ್ನಲ್ಲಿ ಆವಾಗ ಏನಾಗಿತ್ತು, ಕಾಂಗ್ರೆಸ್ ಜೊತೆ ಜೆ ಡಿ ಎಸ್ ಇತ್ತು. ಆ ಸಂದರ್ಭದಲ್ಲೂ ಏಕಾಂಗಿಯಾಗಿ ಬಿ ಜೆ ಪಿ ಸ್ಪರ್ಧೆ ಮಾಡಿತ್ತು. ಆ ಸಂದರ್ಭದಲ್ಲೂ ಬಿ ಜೆ ಪಿ ಆರು ಲಕ್ಷದ ಎಪ್ಪತ್ತೈದು ಸಾವಿರ ಮತ ತೆಗೆದುಕೊಂಡಿದ್ದಾರೆ. ಸೊ ಹೀಗಾಗಿ ಒಂದು ವಿಶ್ವಾಸ ಇದೆ, ಜನರು ಬದಲಾವಣೆಯನ್ನು ಬಯಸಿದ್ದಾರೆ. ಯಾಕೆಂದರೆ ನೋಡಿ, ಈ ಪರಿಸರದ ನಿಮ್ಮ ನಿಯಮ ಅಥವಾ ಈ ಈ ಜಗದ ನಿಯಮ ಏನಿದೆ ಅಂದರೆ, ಮೇಲಿದ್ದರೂ ಕೆಳಗೋಗಬೇಕು, ಕೆಳಗಿದ್ದರೂ ಮೇಲೋಗಬೇಕು, ಯಾವಾಗಲೂ ಸ್ಟ್ರೈಟ್ ಲೈನ್ ಇರೋದಿಲ್ಲ. So life is full of ups and downs.
ಈಗ ನರೇಂದ್ರ ಮೋದಿ ಅವರು ಹೇಳಿರೋ ಮುನ್ನೂರ ಎಪ್ಪತ್ತರಲ್ಲಿ ನೀವು ಒಬ್ಬರಾಗ್ತೀರೋ ಅನ್ನೋ ಸಂಪೂರ್ಣ ವಿಶ್ವಾಸ ನಿಮಗಿದೆ.
ಇದೇ ವಿಶ್ವಾಸ ಇದೆ.
ಮೋದಿಯವ್ರ ಬಗ್ಗೆ ಹೇಗಿದೆ ಅಭಿಪ್ರಾಯ ನಿಮ್ಮ ಕ್ಷೇತ್ರದಲ್ಲಿ?
ಅಲ್ಲ, ಮೋದಿಯವ್ರ ಬಗ್ಗೆ ನಮ್ಮ ಕ್ಷೇತ್ರ ಮಾತ್ರ ಅಲ್ಲ, ಎಲ್ಲ ಕಡೆ. ಯಾಕೆಂದರೆ ಅವ್ರಿಗೆ ಇದು ಮೂರನೇ ಎಲೆಕ್ಷನ್ನು, ಹ್ಯಾಟ್ರಿಕ್ ಎಲೆಕ್ಷನ್ ಆಗುತ್ತೆ. ಸೊ ಅಂದರೆ ಹಿಂದೆ ಕೂಡ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಿಗೆ ಅಜಗಜಾಂತರ ಇದೆ. ಎಲ್ಲಿ ವಿಧಾನಸಭೆಯಲ್ಲಿ ಒಂದು ಪಕ್ಷ ಗೆದ್ದಿದೆ, ಲೋಕಸಭೆಯಲ್ಲಿ ಆ ಪಕ್ಷ ಗೆದ್ದಿಲ್ಲ ಅಲ್ಲಿ. ಮತ್ತು ಮೋದಿಯವರು ಕಳೆದ ಹತ್ತು ವರ್ಷದಲ್ಲಿ ಹಲವಾರು ದೃಢ ನಿರ್ಧಾರಗಳನ್ನು ಸಮರ್ಥವಾಗಿ ತೆಗೆದುಕೊಂಡಿದ್ದಾರೆ. ಈಗ ರೋಡ್ಸ್ ಆಗ್ಬೋದು, ಎಕ್ಸ್ಪ್ರೆಸ್ ಹೈವೇಸ್ ಆಗ್ಬೋದು, ರೈಲ್ವೆ ಫೆಸಿಲಿಟೀಸ್ ಆಗ್ಬೋದು, ಅಥವಾ ಡಿಫೆನ್ಸು ಪ್ರಾಜೆಕ್ಟ್ಸ್ ಆಗ್ಬೋದು, ಎಕ್ಸ್ಪೋರ್ಟ್ ಎಲ್ಲ ಜಾಸ್ತಿ ಆಗಿದೆ, ಮೆಟ್ರೋ ಲೈನ್ಸ್ ಎಲ್ಲ ಇದಾಗಿದೆ, women's empowerment thirty three percent reservation ಎಲ್ಲ ಅಪ್ರೂವ್ ಮಾಡಿರೋದ್ರಿಂದ ಅದು ಅನುಕೂಲ ಆಗಿದೆ. ಸೊ ಹೀಗಾಗಿ ಆಮೇಲೆ ಕಂಟ್ರೀಸ್ ಫಾರಿನ್ ರಿಸರ್ವ್ ಎಲ್ಲ ಜಾಸ್ತಿ ಆಗಿದೆ. ಆಮೇಲೆ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ತಾ ಇದೆ ದೇಶ. ರಾಷ್ಟ್ರದ ಹಿತದೃಷ್ಟಿಯಿಂದ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳತಕ್ಕಂಥ ಒಬ್ಬರು ದೂರದೃಷ್ಟಿ ಇರತಕ್ಕಂಥ ಒಬ್ಬರು ನಾಯಕರು ಬೇಕು. ಅದನ್ನು ಅವರು ಪ್ರೂವ್ ಮಾಡಿದ್ದಾರೆ.
ಕೊನೆಯ ಪ್ರಶ್ನೆ, ಸಾಧಾರಣ ರಿಟೈರ್ಡ್ ಆದಾಗ ಮನೆಯವರೆಲ್ಲ ಇನ್ನೊಂದು ವರ್ಷ ಏನು ಮಾಡಬೇಡಿ, ಆರಾಮಾಗಿ ಮನೇಲಿರಿ ಅಂತೆಲ್ಲ ಒತ್ತಾಯ ಮಾಡ್ತಾರೆ. ನೀವು ರಿಟೈರ್ಡ್ ಆದಮೇಲೂ ನೀವು ಎಕ್ಸ್ಟೆನ್ಷನ್ ತೊಗೊಂಡು ನೀವು ಕೆಲಸ ಮಾಡಿ ಜಯದೇವಾಗೆ ಸಪೋರ್ಟ್ ಮಾಡಿದ್ರಿ. ಈಗ ಮತ್ತೆ ರಿಟೈರ್ಮೆಂಟ್ ಆಗಿ ಬಂದರೂ ಕೂಡ ಮತ್ತೆ ಸಾಮಾಜಿಕ ಜೀವನಕ್ಕೆ ನೀವು ಬಂದಿದ್ದೀರಾ. ಅದಕ್ಕಿಂತ ಹೆಚ್ಚು ಸಮಯವನ್ನು ಇದು ಬೇಡತ್ತೆ. ಜನ ಏನು ಅನ್ಕೊಂತಾರೆ ಅಂದರೆ ರಾಜಕಾರಣಿ ಆಗಿದ್ದರೆ ಆರಾಮಾಗಿ ಎಲ್ಲ ಕಾರಲ್ಲಿ ಓಡಾಡ್ಕೊಂಡು ಮೆರಿಬೋದು ಅಂತ. ಆದರೆ ನಿಜವಾದ ಎನರ್ಜಿ ಡ್ರೈನ್ ಆಗೋದು ಒಬ್ಬ ರಾಜಕಾರಣಿಯಾಗಿ ಜನಪ್ರತಿನಿಧಿ ಆದಾಗ. ಮನೇಲಿ ಏನು ಹೇಳ್ತಿಲ್ವಾ, ಯಾಕೆ ಸುಮ್ಮನೆ ಇನ್ನೊಂದು ಹೊಸ್ತು ತಲೆ ಮೇಲೆ ಹಾಕ್ಕೊಂಡಿದ್ದೀರಾ ಅಂತ?
ಡಾಕ್ಟರ್ಸ್ಗಳಿಗೆ ಏನು ನಿವೃತ್ತಿ ಇರೋದೇ ಇಲ್ಲ. ಅಂದರೆ ಒಂದು ಇಲಾಖೆಯಿಂದ ಅಥವಾ ಒಂದು ಸ ಸೇವೆ, ಒಂದು ಯಾವುದೋ ಒಂದು ಸಂಸ್ಥೆಯಿಂದ ನಿರ್ಗಮಿಸ್ಬೋದು, ನಿವೃತ್ತಿ ಆಗ್ಬೋದೇ ಹೊರತು ವೃತ್ತಿಗೆ ನಿವೃತ್ತಿ ಇಲ್ಲ. ಸೊ ಇವಾಗ ಈ ರಾಜಕೀಯಕ್ಕೆ ಬಂದಿರೋದ್ರಿಂದ ಸೊ ಹೆಚ್ಚು ಜನಸಂಪರ್ಕ ಮಾಡುವ ಅವಶ್ಯಕತೆ ಇದೆ. ಸೊ ನಮ್ಮ ಮನೆ ಬಾಗಿಲು ಯಾವಾಗಲೂ ತೆರೆದಿರುತ್ತೆ ಜನರಿಗೆ. ಯಾಕೆಂದರೆ ನಾವು ಮೊದಲಿಂದಲೂ ಅಷ್ಟೇ, ನಾವು ಸರಳತೆಗೆ ಹೆಚ್ಚು ಮಹತ್ವ ಕೊಟ್ಟಿರೋದು. ಇವನ್ ನಮ್ಮ ಎಂಪ್ಲಾಯೀಸು ಕೂಡ ಅಷ್ಟೇ, ಅವ್ರು ಏನಾದರೂ ಸಮಸ್ಯೆ ಇದ್ದರೆ ನೇರವಾಗಿ ಬಾಗಿಲು ತೆಗೆದುಕೊಂಡು ಒಳಗಡೆ ಬರೋರು. ನೀವು ಆ ಟೈಮ್ಗೆ ಬರಬೇಕು, ಈ ಟೈಮ್ಗೆ ಬರಬೇಕು, ಯಾಕೆ ಬಂದ್ರಿ, ಆ ಥರದ್ದು ಏನಿಲ್ಲ. ನಾನು ಜನಸಾಮಾನ್ಯರೊಡನೆ ಬೆರೆತು ನನ್ನ ವೃತ್ತಿಯನ್ನು ಮಾಡ್ಕೊಂಬಂದಿದ್ದೀನಿ.
ನಿಮ್ಮ ಈ ಹೊಸ ಜೀವನದ ಹೊಸ ಘಟ್ಟದಲ್ಲಿ ನೀವೇನಿದ್ದೀರಾ ಅದು ನಿಮಗೆ ಯಶಸ್ವಿ ಆಗಲಿ, ನಿಮ್ಮ ಈ ಚುನಾವಣೆಯಲ್ಲಿ ಗೆಲುವು ಸಿಗಲಿ ಅಂತ ಆಶಿಸ್ತಾ ಧನ್ಯವಾದ.
Thank you.